ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ?
ಸಮಸ್ಯೆಗಳ ಬಗ್ಗೆ ಸಂಘಟನೆ ಮುಖಂಡರನ್ನು ಮನವಿ ಸಲ್ಲಿಸಲು ಬಂದ ಮುಖಂಡರನ್ನು ರೋಲ್ ಕಾಲ್ ವಸೂಲಿಗಾರರು ಎಂದು ಅವಮಾನಿಸಿದ ಸಚಿವ ಬೋಸರಾಜ್. ಸಿರವಾರದಲ್ಲಿ ಸಚಿವರಾದ ಎನ್ಎಸ್ ಬೋಸರಾಜ್ ಸರ್ ಸಿರವಾರದ ಮುಖ್ಯ ರಸ್ತೆಯ ಸಮಸ್ಯೆ ಬಗ್ಗೆ ಮನವಿ ಪತ್ರ ಸಲ್ಲಿಸಿ ಮಾತನಾಡಿದಾಗ ಸಂಘದ ಹೋರಾಟಗಾರರನ್ನು ರೋಲ್ ಕಾಲ್ ಹೋರಾಟಗಾರರು ವಸೂಲಿ ಮಾಡುವ ಸಂಘದವರು ಎಂದು ಹೀಯಾಳಿಸಿ ಅವಮಾನಿಸಿದ ಸಚಿವರ ನಡೆ ತೀವ್ರ ಖಂಡನೀಯವಾಗಿದೆ.
ಏ, ಏನು ಸ್ಟಾರ್ಟ್ ಮಾಡಿ, ಏನು ಮಾಡಿ, ಸುಮ್ಮನೆ ನೋಡಿ ಗೋವಿಂದ, ನಿನ್ನ ಮೇಲೆ ಗೌರವ ಇತ್ತು, ಆ ಗೌರವ ಕಳ್ಕೊಬೇಡ. ನಾನು ಹೇಳ್ತೀನಿ ನಿನಗೆ. 6 ತಿಂಗಳಾಯ್ತು ನಿಮ್ಗೆ ಹೇಳಿ, ಸುಮ್ಮನೆ ಕಾಂಟ್ರಾಕ್ಟಲ್ಲಿ ಕೊಂಡಿ ಕೆಳಗೆ ಹಾಕೊಂಡು ಕೊಂದಲಿಕ್ಕ. ಏ, ನೀವು ಅವೆಲ್ಲ ಅದು ನಿನ್ನ ಕಷ್ಟ ನನಗೆ ಹೇಳಕ್ಕೆ ಹೋಗ್ಬೇಡ. ಇಲ್ಲಿ ಜನರದ್ದು ಏನು ಪರಿಸ್ಥಿತಿ? ನಾವು ದುಡ್ಡು ಕೊಡಿಸಿ ಸ್ಯಾಂಕ್ಷನ್ ಮಾಡಿಸಿ ನಾವು ಅಗೌರವ ಪಡ್ಬೇಕಾ ನಾವು? ಯಾಕೆ ಸುಳ್ಳು ಹೇಳ್ತಿದ್ರಿ ನೀನು ಅವತ್ತು? ಇವಾಗ ಈಗಲೇ ಹೋಗ್ತಾ ಇದ್ದಾರೆ, ಈಗ ಹೋಗಿ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದೆ. 15 ದಿವಸ ಆಯಿತು, 15 ದಿವಸ ಆಯಿತು ನಾನು ನಿನ್ಗೆ ಹೇಳಿ ಅವತ್ತು. ಆಯ್ತು ನೋಡಪ್ಪ, ಅದು ನನಗೆ ಹೇಳೋಕೆ ಹೋಗ್ಬಾರ್ದು. ಅದು 100 ತಿಪ್ಪಲು ಇರ್ತಾವ. ಜನರ ಪರಿಸ್ಥಿತಿ, ಸಾವಿರಾರು ಜನ ದಿನ ತಿರುಗ್ತಾ ಇರೋದು ಮುಂಜಾನೆ ಸಾಯಂಕಾಲ ತನಕ. ಇಲ್ಲಿ ಪರಿಸ್ಥಿತಿ ಏನು? 15 ದಿವಸ ಇದು ಕಂಬ ತೆಗೆದು ನನಗೆ ರಿಪೋರ್ಟ್ ಮಾಡಿರೋರು. ನಿಮ್ಮ ತಮ್ಮ ಬಂದು ನಿನ್ನೆ ಸರ್, ಮೊನ್ನೆ ಸರ್, 3 ದಿವಸ, 8 ದಿವಸ ನನಗೆ ಸುಳ್ಳು ಹೇಳ್ತಾನೆ. ಎಲ್ಲರಂಗೆ ಎಲ್ಲರೂ ಹೇಳ್ದಂಗೆ ನನಗೆ ಹೇಳಿದ್ರೆ ದುಡ್ಡು ಕೊಡಿ ಸರಿ ಮಾಡ್ಕೊತೀನಿ ನೀವು ಎಲ್ಲರಿಗೆ. ನನಗೆ ಸರಿ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ ನಿಮಗೆ. ಮುಗಿಸೋದಲ್ಲ. ನಾನು ಈಗ ನೋಡಿ, ನನಗೆ ಇವತ್ತು ಎಲ್ಲ ನಿನ್ನ ಬ್ಲಾಕ್ ಲಿಸ್ಟ್ನಲ್ಲಿ ಇಡ್ತೀನಿ ಸಾಯಂಕಾಲ ಒಳಗಾಗಿ. ಈಗಲೇ ಮಾತಾಡ್ತೀನಿ, ಮಿನಿಸ್ಟ್ರಿಗೂ ಮಾತಾಡ್ತೀನಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಸೆಲ್ವಕುಮಾರ್ಗೆ ಮಾತಾಡ್ತೀನಿ, ಇವ್ರಿಗೂ ಮಾತಾಡ್ತೀನಿ. ವಿಶ್ವಾಸ್, ನೀವು ಆ ವಿಶ್ವಾಸ್ಗೆ ಒಂದು ನಿಮಿಷ ಒಂದು ಸೆಕೆಂಡಲ್ಲಿ ಹೇಳಿದ್ರೆ ನಿಮ್ಮದು ಹೆಸರು ಲಿಸ್ಟ್ನಲ್ಲಿ ಇಟ್ಬಿಡ್ತಾರೆ, ಬ್ಲಾಕ್ ಲಿಸ್ಟ್ನಲ್ಲಿ. ಎಲ್ಲ ನೀನು ಹೇಳಿದೆ, ನೀನು ಸುಳ್ಳು ಹೇಳ್ತಾ ಇದ್ದೀನಿ, ನನಗೆ ಸುಳ್ಳು ಹೇಳ್ತಾ ಇದ್ದೀನಿ ನಾನು. ನಿನ್ನ ಮೇಲೆ ಭಾಳ ಗೌರವ ಇತ್ತು ನನಗೆ, ಏನು ಚಾಲು ಮಾಡಿಲ್ಲ. ಅಲ್ಲಿ ಜನರ ಪರಿಸ್ಥಿತಿ ಏನು? ಕಂಟ್ರಾಕ್ಟ್ ಸತ್ರ ಇನ್ನೊಬ್ಬರು ತರಬೇಕು, ಅವನೇ ಬರ್ಬೇಕಾ? ಈಗೇನು ಮಾಡ್ತೀಯ? ಅವತ್ತು ಬಂದ್ರೆ ಮತ್ತೆ ಈಗ ಅವ್ನು ಬರ್ತಾನ, ಮತ್ತೆ ಸತ್ತವನು ಬರ್ತಾನ? ಏನು ನೋಡಪ್ಪ, ಇಲ್ಲ ನಾನು ಸುಳ್ಳು ಹೇಳ್ಬಾರ್ದು. ಇಲ್ಲಿ ಒಂದು 500 ಮಂದಿ ನಿಂತಾರೆ ಈಗ ರೋಡ್ ಮೇಲೆ ಬಂದು. ಎಲ್ಲ ನಾವು ಸರ್ಕಾರಕ್ಕೆ ಕಟ್ಟಕ್ಕೆ ತರ್ಬೇಕಾದ್ರೆ ನಿಮಗೆಲ್ಲ ಕಾಂಟ್ರಾಕ್ಟ್ ಕೊಟ್ಟು ಅದನ್ನ ಅಪ್ರೂವ್ ಮಾಡಿಸ್ಬೇಕಾದ್ರೆ ಎಷ್ಟು ಕಷ್ಟ ಬಿದ್ದರೆ ಗೊತ್ತದ. ನನ್ನ ಹೆಸರು ನಾನು ಬ್ಲಾಕ್ ಲಿಸ್ಟ್ ಮಾಡಿದ್ದು ಫಸ್ಟ್ ಟೈಮ್ ನಾನು ಹೇಳ್ತೇನೆ. ಮೊನ್ನೆ 17 ಮಂದಿ ಇಡಿಸಿಲ್ಲ ನನ್ನ ಡಿಪಾರ್ಟ್ಮೆಂಟ್ನವರು. ನೀನು PWD ನಿಂದೇ ಫಸ್ಟ್ ಹೆಸರು ಆಗ್ತದೆ. ಸುಮ್ಮನೆ ಎಲ್ಲರಿಗೂ ಹೇಳಿದ್ರೆ ನಾನು ಸುಳ್ಳು ಹೇಳಕ್ಕೆ ಹೋಗ್ಬೇಡ. ಹಾಂ, ಹಿಂಗೆ ಹೇಳಿದೆ ಅವತ್ತು. ಈಗ ಹೋಗ್ತಾ ಇದ್ದೀನಿ ಸರಿ ಮಾಡ್ತೀನಿ ಅಂತ ಹೇಳಿದೆ 15 ದಿವಸ ಹಿಂದೆ. ಏ ಚಾಲೆ ಇಲ್ಲ ಪಾಲಿಲ್ಲ, ಸುಮ್ಮನೆ ನೀವು ಒಳ್ಳೆ ವರ್ಕರಪ್ಪ, ಚಲೋ ಐತೀನಿ, ಗೌರವ ಐತೀನಿ ಮೇಲೆ ಈ ರೀತಿ ಯಾಕೆ ಮಾಡ್ತೀನಿ ನನಗೆ ಅರ್ಥ ಆಗ್ತಾ ಇಲ್ಲ.
ಈಗ 2 ತಿಂಗಳು ಹೋಯ್ತು ಈಗ ರೋಡ್ ಕಟ್ಟಾಗಿ. 2 ತಿಂಗಳಿಂದ ಬೀದಿಗೆ ಬಿದ್ದದ ಮಾರ್ಕೆಟ್ ಎಲ್ಲ ನಮ್ಮದು
ಕಂಬ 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 ಅಂದಾಗ ನಾನು ಹೇಳಿದ್ದೀನಿ, ಈ ಕಡೆಯಿಂದ ಆ ಕಡೆ ಸ್ಟಾರ್ಟ್ ಮಾಡ್ಬೇಕು, ಕಂಬ ಪ್ಲೇಸ್ ಇದ್ರೆ ಆಮೇಲೆ ಮಾಡೋಣ ಅಂತಲೂ ಹೇಳಿದ್ದೆ ನಾನು. ಮುತ್ತೆಲ್ಲ ವಿಶ್ವಾಸ ಹಾಂ ಹೇಳ, ಏನು ಕತ್ತೆ ಕಾಯ್ತೀರಿ ನೀವೆಲ್ಲ? ಏನು ಮಾಡ್ತಾರೆ ನಾಳೆ?
ಸರ್, ಮೊನ್ನೆ ಮಳೆ ಸಲುವಾಗಿ
ಏಯ್ ಮಳೆ ಎಷ್ಟು ದಿವಸ ಆಯ್ತಾ ಬಂದಾಗಿ ಮಳೆ ಅಂತ ಹೇಳ್ತಾರೆ. ಯಾಕೆ ಸುಳ್ಳು ಹೇಳ್ತಾರೆ ನೀವು? ಅವ್ರು ಹೇಳ್ತಾರೆ, ನೀವು ಸುಳ್ಳು ಹೇಳ್ತಾರೆ. ನೀವು ಅವ್ರು ಹಂಚ್ಕೊಂಡು ತಿನ್ಲಿಕ್ಕೆ ಏನಿಲ್ಲ. ಹಾಂ, ಕತ್ತೆ ಕೈಯಿಲ್ಲ ಜನರು ಏನು ತಿಳ್ಕೊತಾರೆ ಇದ್ರಾಗ ಮಾಡಿದ್ರೆ? ಒಂದುವರೆ ಅವರೆಲ್ಲ ಬಡವರೆಲ್ಲ ಏನು ಮಾಡ್ಬೇಕು?
ಸರ್. ಅಲ್ಲ ಸರ್, ಅದ್ರ ಮೇಲೇನೆ ಜೀವನ ಸರ್ ನಮ್ಮದು.
ಕಾಮನ್ ಸೆನ್ಸ್ ಇದೆ, ನಿಮ್ಗೇನು ತಲೆ ಇದೆ ಇಲ್ಲ ನಿಮ್ಗೆ?
ಇವರು JCB ತಂದು ಹಿಡ್ದಂಗೆಲ್ಲ ನಾವು ಹೊಡ್ಕೊಂಡಿವಿ ಸರ್ ಈಗ.
ಅವರು ಇದು ಮಾಡ್ತಾರೆ. 32 ಫೀಟ್ ಆಗಿದೆ.
ಮತ್ತು 40 ಫೀಟಿಗೆ ನಾವು ಬಿಲ್ಡಿಂಗ್ ಹೊಡಿಸಿರಲ್ಲ ಸರ್, ನಮ್ಮ ಜೀವನ ಹೆಂಗೆ ಸರ್ ಈಗ?
ಏನು ಪ್ಲಾನ್ ಇಲ್ಲ, ಪ್ಲಾನ್ ಪ್ರಕಾರ ಹೊಡಿ. ನಂಗೆ ಸುಳ್ಳು ಹೇಳೋದಲ್ಲ. ಪ್ಲಾನ್ ಮೇಲೆ ಮ್ಯಾಪ್ ಮೇಲೆ ಅಪ್ರೂವ್ ಮಾಡಿ ತಿಂಗಳ ನೀವು ಸ್ಯಾಂಕ್ಷನ್ ಮಾಡ್ಕೊಂಡು
ಅಣ್ಣ.
ಯಾವುದು ನಿಮ್ಗೆ ಯಾಕೆ ಬೇಕು? ನೀವು ನೋಡಿ, ನೀವೇನು ನಿಮ್ಮಲ್ಲಿ ಮಾಡ್ತಾರ? ನೀವು ಕೂಡ ಹಾಕ್ಬೇಕು ಒಂದು. ನೀವೆಲ್ಲ ಮಾತಾಡೋಕೆ ಹೋಗ್ಬಾರ್ದು. ನಿಮ್ಗೆ ನಿಮ್ಮ ಇದಕ್ಕೆ ಮಾಡಕ್ಕೆ ಹೋಗ್ಬೇಡಿ. ನೀವೆಲ್ಲ ಮುನ್ಸಿಪಾಲ್ಟಿ ಐತಿ, ಅಧಿಕಾರಿಗಳು ಇದ್ದಾರೆ, ಮಾಡ್ತಾರೆ ನೋಡಿ. ನನಗೆಲ್ಲ ಗೊತ್ತಾದ, ನಾನು ನಿಮ್ಮಂತಾಗ ಮಾಡ್ತಾರೆ. ನೀವು ಹೇಳ್ದಂಗೆ ಮಾಡೋಕ್ಕಾಗಲ್ಲ. ನಾನು ಹೇಳಿದೆ, ಏಯ್ ನೀವು ಯಾರು ಎಷ್ಟು ಮಾಡ್ತೀರಕ್ಕ? ಏನು ದೊಡ್ಡ ನೀವೇ ಬಂದು ಲೀಡ್ರು, ನಾವೇನು ಕತ್ತೆ ಕೈಲಿ ಬಂದ ನಾವೆಲ್ಲ ಮುನ್ಸಿಪಾಲ್ಟಿ ಐತಿ,
50 ಫೀಟ್ ಎಸ್ಟಿಮೇಟ್ ಐತಲ್ಲ ಸರ್, ಅದೇ ತರ ಮಾಡಕ್ ಎಸ್ಟಿಮೇಟ್ ಬರ್ಕೊಟ್ರಲ್ಲ ಸರ್, ಚೀಫ್ ಆಫೀಸರ್ ಜಗಲಿ ಸರ್, ಜಗಲಿ ಸರ್ ಕೊಡ್ರಿ ಸರ್.
ಯಾರು ಹೇಳೋದು ನಿಮಗೆ? ಎಷ್ಟು ಮಟ್ಟಿಗೆ ನೋಡಿದ್ರೆ ಯಾರು ಇಟ್ಕೊಳ್ರಿ ರೇಟು. ಏಯ್ ನೀವು ಹೇಳ್ದಂಗೆಲ್ಲ ಕೇಳೋದು. ಏಯ್ ನೀವು ಯಾರು ಕೇಳಕ್ಕೆ? ನೀವು ದೊಡ್ಡ ಲೀಡ್ರು
ಅದೇ ಬರುವಾಗ ಮಾಡ್ಕೊಡ್ರಿ ಸರ್.
ಯಾರು ನೀವು ಮಾಡ್ತಿದ್ದೀರಿ?
ನೀವು ಮಾಡಿ ಸರ್.
ಎಲ್ಲ ಹಾಕೊಂಬೋದು ಬರೋದು ಗೊತ್ತಿಲ್ಲ. ಯಾಕೆ ಯಾಕೆ ಮಾಡ್ಸಿದ್ರಿ? ಅಲ್ಲಿ ಸಿಂಗಲ್ ರೋಡ್ ಡಬಲ್ ರೋಡ್ ಯಾಕೆ ಮಾಡ್ಸೋಕೈತಿ? ನೀವು ಹೇಳಿ ಮಾಡ್ಸಿದ್ದ? ನೀವು ಕೇಳಿದ ರೋಡ್ ಮಾಡಕ್ಕೆ ಮಾಡೋದು ಹೇಳಿ ನೀವು ಏನು ಸ್ಯಾಂಕ್ಷನ್ ಮಾಡ್ಸಿದ್ದ?
ನಿಮ್ ಕೈಲಿ ನಿಮ್ ಕೈಲಿ
ಯಾಕೆ ಅದೆಲ್ಲ ಹೇಳಿದ್ರೆ ಮಾಡ್ತಾರೆ. ಸುಮ್ಮನೆ ನೀವು ಲೀಡರ್ ಉಳ್ಳಾಕ್ಲಿಕ್ಕೆ ನಾವೇನು ಮಾಡ್ತಾ ಇದ್ದೀವಿ?
ಆಯ್ತು.
ಹೋರಾಟ ಇದಕ್ಕೆ ಏನ್ ಮಾಡ್ತೀವಿ?
ಎಲ್ಲ ಮಾಡ್ತಾರೆ ಎಣ್ಣೆ. ನೀ ಹೇಳ್ದಂಗೆ ಮಾಡ್ತಾರೆ. ಯಾವ್ದು ಹೋರಾಟ ಮಾಡ್ಬೇಕು ಹೋರಾಟ ಮಾಡ್ಬೇಕು. ಯಾವ್ದು ಹೋರಾಟ ಮಾಡ್ಬೇಕು.
ಆಯ್ತು.
ಯಾವ ಮಾಡಿ.